ಈ ಪ್ರೀತಿಯಾಗಿ ಭೂಮಿ ಮ್ಯಾಲೆ ಓ ಬೆರೆತಾಗ ನೀನು ನನ್ನಲ್ಲಿ. ಆ
ಭಗವಂತನ ಶಾಪದಿಂದಲೇ ವಿರಹ ವೇದನೆಯಿಂದ ಒಂಟಿಯಾಗಿ ಕಾಲ ಕಳೆಯುವ ಪರಿಸ್ಥಿತಿ ನನಗೀಗ ಬಂದಿದೆ. ಪವಾಡವೆಂಬಂತೆ ಮೂಗಿಯಾಗಿದ್ದ ನನ್ನ ಚಂದ್ರಮುಖಿ ಈಗ ಮಾತನಾಡುತ್ತಿದ್ದಾಳೆ. ಆದರೆ ಆದರೆ ಆ ವಿಧಿ ನನ್ನ ಪ್ರೀತಿಯಿಂದ ನನ್ನಿಂದ ಕಸಿದು ಇನ್ಯಾರಿಗೋ ಕೊಟ್ಟು ಬಿಟ್ಟ.
ಪವನ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪವನ್.
ಚಂದ್ರಮುಖಿ, ಚಂದ್ರಮುಖಿ, ಇನ್ನೊಮ್ಮೆ ಜೋರಾಗಿ ಪವನ್ ಅಂತ ಕೂಗು.
Pavan, my dear Pavan,
Chandramukhi, ಇಷ್ಟು ವರ್ಷ ನಿನ್ನ ಏಳು ಸ್ವರ ನುಡಿಸುತ್ತಿದ್ದೆ, ಆದ್ರೆ ಈಗ ಏಳು ಸ್ವರ ನಿನ್ನ ಬಾಯಿಂದ ಕೇಳುವ ಭಾಗ್ಯ ನನ್ನದಾಗಿ.
ನಾನು ನಿನ್ನ ಪ್ರೀತಿಯನ್ನ ಸಾಯಿಸ್ಬಿಟ್ಟೆ. ಅದಕ್ಕೆ ನನಗೆ ಯೋಗ್ಯತೆ ಇಲ್ಲ. ದಯವಿಟ್ಟು ನನ್ನ ಕಣ್ಕೆಚುಕಿ ಸಾಯಿಸ್ಬಿಡು ಪವನ್.
ನನ್ನ ಹಣೆಗೂ ತಪ್ಪು ನಿನ್ನದಲ್ಲ ಕಣೆ. ನಿನ್ನ ಮದುವೆಯ ಬಗ್ಗೆ ಯೋಚನೆ ಮಾಡದೆ ನಾನೇ ತಪ್ಪು ಮಾಡಿಬಿಟ್ಟೆ. ಛ, ನಾನೆಂತ ಪಾಪಿ.
ಛೆ, ನನ್ನ ಪ್ರೀತಿಯ ಚಕ್ರವ್ಯೂಹನ ಭೇದಿಸಿದ್ದಕ್ಕೆ ನಿನಗೆ ಸಿಕ್ಕಿದ್ದು ಬರೀ ಸೋಲು ತಾನೆ.
ಸೋಲು, ಸೋಲಿನ ಬದಲು ಸಾವು ಬಂದಿದರೆ ನೆಮ್ಮದಿಯಾಗಿ ಪ್ರಾಣ ಬಿಟ್ಟು ಬಿಡುತ್ತಿದ್ದೆ ಕಣೆ, ನೆಮ್ಮದಿಯಾಗಿ ಪ್ರಾಣ ಬಿಟ್ಟು ಬಿಡುತ್ತಿದ್ದೆ.
ದಯವಿಟ್ಟು ಸಾಯೋ ಮಾತನ್ನ ಮಾತಾಡ್ಬೇಡ ನೀನು. ಮಾತು ಬರ್ದ ಮೂಗಿ ನಿನಗೆ ಭಾರವಾಗೋದು ಬೇಡ ಅಂತ ನಾನೇ ನಿನ್ನಿಂದ ದೂರ ಆದೆ.
ವಿಷಯ ಗೊತ್ತಾಗಿ ಆವತ್ತೇ ನಿಮ್ಮ ಮನೆಗೆ ಓಡೋಡಿ ಬಂದೆ ಕಣೆ. ಆದ್ರೆ ಚಂದ್ರ ಜಾತಕದಲ್ಲಿ ದೋಷವಿದೆ, ಅವಳನ್ನ ಮರೆತು ಬಿಡು ಅಂತ ನಿನ್ನ ಅಪ್ಪ ನಿನ್ನ ಅಣ್ಣ ಹೇಳಿದಾಗ ನನ್ನ ಉಸಿರೇ ನಿಂತು ಹೋಗ್ಬಿಡ್ತು ಕಣೆ.
ತಪ್ಪು ನಿಂದೆ ತಾನೆ. ನಾನು ಮೂಗಿ ಅಂತ ನನ್ನ ಬಗ್ಗೆ ಕೊಂಚ ಕೂಡ ಯೋಚನೆ ಮಾಡ್ಲೇ ಇಲ್ಲ.
Really I miss you ಕಣೆ. ನನ್ನ ಕೊನೆಯ ಒಂದು ಆಸೆಯನ್ನ ನೆರವೇರಿಸ್ತೀಯಾ?
ನನ್ನ ದೇಹಕ್ಕೆ ಆಸೆ ಪಡೆದ ನೀನು ನನ್ನಿಂದ ಏನ್ ತಾನೇ ಬಯಸೋದಕ್ಕೆ ಸಾಧ್ಯ? ಏನ್ ಹೇಳಿ ಪವನ್?
ಅಂದು ಅಂದು ಹಾಡಿದ ಹಾಡನ್ನು ನಿನ್ನ ಜೊತೆ ಹಾಡಿ ಕುಣಿಯುವ ಆಸೆ. ಅಂದು ನೀನು ಮೂಗಿಯಾಗಿದ್ದೆ, ಇಂದು ಏಳು ಸ್ವರ ನಿನ್ನ ಬಾಯಿಂದ ಕೇಳುವ ಭಾಗ್ಯ ನನ್ನದಾಗಿದೆ. ಪ್ಲೀಸ್ ಚಂದ್ರು, ನನ್ನ ಹಾಡಿಗೆ ಜೊತೆಯಾಗು.
ಓ, ಆ ಹಾಡ್ತಾನೆ ಈಗ ಚೆನ್ನಾಗಿ ನನಗೆ ನೆನಪಿದೆ. ನಾನು ನಿನ್ನ ಜೊತೆಗೆ ಯಾವಾಗಲೂ ಸೇರಿದಾಗ ಹೇಳ್ತಾ ಇರೋ ಹಾಡು ನಿನಗೋಸ್ಕರ ಹಾಡ್ತೀನಿ. ನೀನು ಕೂಡ ಧ್ವನಿ ಹಾಕ್ತೀಯ ತಾನೆ?